Hello hi ಸ್ನೇಹಿತರೆ, ದ್ವಿತೀಯ ಪಿ ಯು ಸಿಯ ಎಕನಾಮಿಕ್ಸ್ ನಾವು ಕಾರ್ಯಭಾರ ನಿಯೋಜಿತ ಪ್ರಶ್ನೆಗಳು ಇಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೇವೆ, ಆಯಿತಾ? ಇಲ್ಲಿ ನಿಮಗೆ ಮೂರು ಪ್ರಶ್ನೆಗಳು ಇಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಈ ಮೂರು ಪ್ರಶ್ನೆ ನಿಮಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ, ಆಯಿತಾ? ಡೆಫಿನೆಟ್ಲಿ ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಎರಡು ಕ್ವಶನ್ಸ್ಗಳು ಬಂದೇ ಬರುತ್ತೆ, don't worry, ಆಯಿತಾ? ಕಾಣದ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ ಮತ್ತು ಎಸ್ ಒನ್ ಸರಕಿನ ಬೆಲೆ ಮತ್ತು ಎಕ್ಸ್ ಟು ಸರಕಿನ ಬೆಲೆ ಅಂತ ಈ ರೀತಿ ನಿಮಗೆ ಕೊಡ್ತಾ ಇದ್ದಾರೆ ಪ್ರಶ್ನೆ ಇವಾಗ. ಮತ್ತು ಐದು ದೇಶಗಳು ಮತ್ತು ಅವುಗಳ ಕರೆನ್ಸಿಗಳು. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಇದುವರೆಗೆ ನಮ್ಮ Education Kannada YouTube ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ವಿಡಿಯೋ ನಿಮಗೆ ತಪ್ಪದೆ ಬರುತ್ತೆ. ನಾನು already eighty out of eighty economics ಮೇಲೆ ವಿಡಿಯೋ ಮಾಡಿದ್ದೇನೆ. ಅಲ್ಲಿ ನಿಮಗೆ N M C Q question, fill in the blanks, match the following questions, one word questions ಆಗಿರ್ಬೋದು ಮತ್ತು ಎರಡು ಅಂಕದ ಪ್ರಶ್ನೆ ಎಲ್ಲ ನಾನು ನಿಮಗೆ ಕೀ ಆನ್ಸರ್ ಮಾಡಿದ್ದೇನೆ, ಆಯಿತಾ? ನಾಲ್ಕು ಅಂಕದ ಪ್ರಶ್ನೆ ಮತ್ತು ಆರು ಅಂಕದ ಪ್ರಶ್ನೆಗಳು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮಗೆ ಲಿಂಕ್ ಕೊಟ್ಟಿರ್ತೇನೆ, ಎಲ್ಲ ವಿದ್ಯಾರ್ಥಿಗಳು ಆ ಒಂದು ವಿಡಿಯೋ ನೋಡ್ಕೊಳ್ಳಿ, ಆಯಿತಾ? ನಾನು ಮತ್ತೆ ಎರಡು ಅಂಕದ ಪ್ರಶ್ನೆ ಮೇಲೆ ಮತ್ತು ಎಮ್ ಸಿ ಕ್ಯೂ ಕ್ವಶನ್ ಮೇಲೆ ನಾಳೆ ವಿಡಿಯೋ ಹಾಕ್ತೀನಿ. ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ದ್ವಿತೀಯ P U C final exam ಇದೆ, don't worry. So ಇಲ್ಲಿ ಒಬ್ಬ ಅನುಭೋಗಿಯು ಎರಡು ಸರಕುಗಳನ್ನು ಅನುಭೋಗಿಸಲು ಬಯಸುತ್ತಾಳೆ. ಎಕ್ಸ್ ಒನ್ ಸರಕಿನ ಬೆಲೆ ಹತ್ತು ರೂಪಾಯಿ ಮತ್ತು ಎಕ್ಸ್ ಟು ಸರಕಿನ ಬೆಲೆ ಇಪ್ಪತ್ತು ಆಗಿದ್ದು ಅನುಭೋಗಿ ಆದಾಯ ಎಂಬತ್ತು ಆಗಿದೆ. ಈ ಕೆಳಗಿನವುಗಳಿಗೆ ಉತ್ತರಿಸಿ ಅಂತ ಆಪ್ಷನ್ ಎ ಅಂತ ಕೊಟ್ಟಿದ್ದಾರೆ. ಏನಂತ? ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ, ಅಂದರೆ ಸಂಪೂರ್ಣ ಆದಾಯ ಅಂದರೆ ಈ ಎಂಬತ್ತು, ಅನುಭೋಗಿ ಆದಾಯ ಎಷ್ಟಿದೆ ಅಂತ ನೋಡ್ಕೋಬೇಕು, ಆಯಿತಾ? ಇಲ್ಲಿ ಎಂಬತ್ತು ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ಇವಾಗ ಅನುಭೋಗಿಯ ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ, ಆಯಿತಾ, ಎಂಬತ್ತನ್ನು ಖರ್ಚು ಮಾಡಿ ಎಕ್ಸ್ ಎಕ್ಸ್ ಒನ್ ಸರಕುವನ್ನು ಅನುಭೋಗಿಸಬಹುದು. ಎಷ್ಟು ಪ್ರಮಾಣದ ಎಕ್ಸ್ ಒನ್ ಸರಕನ್ನು ಅನುಭೋಗಿಸಬಹುದು ಅಂತ ಕೇಳಿದ್ದಾರೆ, ಆಯಿತಾ? ಇಲ್ಲಿ ಒಂದು ಎಲ್ಲ ವಿದ್ಯಾರ್ಥಿಗಳು ಹೇಳುವುದೇನೆಂದರೆ ಇವಾಗ ಇಲ್ಲಿ ಎಕ್ಸ್ ಒನ್ ಸರಕಿನ ಬೆಲೆ ಹತ್ತು ರೂಪಾಯಿ ಏನು ಕೊಟ್ಟಿದ್ದಾರಲ್ಲ, ಈ ಹತ್ತರ ಮಗ್ಗಿ ಒಳಗೆ ಇವಾಗ ಎಂಬತ್ತು ಬರುತ್ತೆ. ಎಷ್ಟರಲ್ಲೇ ಬರುತ್ತೆ? ಹತ್ತೆಂಟ್ಲೆ, ಆಯಿತಾ, ಹತ್ತೆಂಟ್ಲೆ ಎಂಬತ್ತು. ಇವಾಗ ಇಲ್ಲಿ ಆಪ್ಷನ್ ಎ ಅಂತ ಹಾಕಬೇಕು, ಆಯಿತಾ? ಇಲ್ಲಿ ಆಪ್ಷನ್ ಎ ಅಂತ ಹಾಕಿ ಏನಂತ ಬರಿಬೇಕು ಇಲ್ಲಿ? ಎಂಟು ಸರಕು, ಆಯಿತಾ, ಎಂಟು ಸರಕುಗಳನ್ನು ಅನುಭೋಗಿಸುತ್ತಾನೆ ಅಂತ ಬರಿಬೇಕು. ಇಷ್ಟೇ, ಈ ಆಪ್ಷನ್ ಹಾಕಿದರೆ ಮುಗೀತು, ಆಯಿತಾ? ಎರಡಾಯ್ತು. ಇವಾಗ ಆಪ್ಷನ್ ಬಿ ನೋಡೋಣ ಇವಾಗ, ಆಯಿತಾ? ಆಪ್ಷನ್ ಎ ಆಯಿತು, ಆಪ್ಷನ್ ಬಿ ನೋಡಿ. ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಎಕ್ಸ್ ಟು ಸರಕನ್ನು ಅನುಭೋಗಿಸಬಹುದು? ಎಕ್ಸ್ ಟು ಅಂತ ಕೇಳಿದ್ದಾರೆ. ಇವಾಗ ಎಕ್ಸ್ ಟು ಎಲ್ಲಿದೆ? ಇಲ್ಲಿದೆ. ಎಕ್ಸ್ ಟು ಬೆಲೆ ಎಷ್ಟಿದೆ? ಇಪ್ಪತ್ತು. ಇಪ್ಪತ್ತರ ಮಗ್ಗಿಯೊಳಗೆ ಎಂಬತ್ತು ಬರುತ್ತೆ. ಎಷ್ಟರಲ್ಲೇ ಬರುತ್ತೆ? ಇಪ್ಪತ್ನಾಲ್ಕಲೆ, ಇಪ್ಪತ್ನಾಲ್ಕಲೆ ಎಂಬತ್ತಲ್ಲ. ಸೊ ನಾಲ್ಕು, ಆಯಿತಾ, ನಾಲ್ಕು ಇದು ಎಂಟು ಎಕ್ಸ್ ಒನ್, ಆಯಿತಾ, ಎಕ್ಸ್ ಒನ್ ಸರಕುಗಳನ್ನು ಅನುಭೋಗಿಸುತ್ತಾನೆ. ಇದು ನಾಲ್ಕು ಎಕ್ಸ್ ಟು ಸರಕು, ಆಯಿತಾ, ಸರಕುಗಳನ್ನು ಅನುಭೋಗಿಸುತ್ತಾನೆ, ಆಯಿತಾ? ಇವಾಗ ಆಪ್ಷನ್ ಸಿ ನೋಡಿ. ಆಪ್ಷನ್ ಸಿ, ಬಜೆಟ್ ರೇಖೆ ಇಳಿಜಾರು ಕೆಳಮುಖ ಅಥವಾ ಮೇಲ್ಮುಖವಾಗಿರುತ್ತದೆ ಅಂತ ಕೇಳಿದ್ದಾರೆ. ಇವಾಗ ಎಂಟರಿಂದ ನಾಲ್ಕು ಬಂದಿದೆ ಅಂದರೆ ಏನು? ಕೆಳಮುಖವಾಗಿರುತ್ತದೆ ಅಂತ ಬರಿಬೇಕು, ಆಯಿತಾ? ಕೆಳಮುಖ.
ಕೆಳಮುಖವಾಗಿರುತ್ತದೆ. ಇವಾಗ ಆಪ್ಷನ್ ಸಿ ಆಯಿತು. ಇವಾಗ ಆಯಿತಾ, ಆಪ್ಷನ್ ಸಿ ಆಯಿತು. ಇವಾಗ ಆಪ್ಷನ್ ಡಿ. ಆಪ್ಷನ್ ಡಿ ಏನು ಕೇಳಿದರೆ, ಬಜೆಟ್ ರೇಖೆಯ ಮೇಲಿನ ಎಲ್ಲ ಸಂಯೋಜನೆಗಳು ಅನುಭೋಗಿ ಆದಾಯಕ್ಕೆ ಸಮನಾಗಿರುತ್ತವೆ ಅಥವಾ ಇಲ್ಲವೇ ಅಂತ ಕೇಳಿದ್ದಾರೆ. ಎಸ್, ಹೌದು. ಆಯಿತಾ, ಏನಾಗಿರುತ್ತೆ? ಸಮವಾಗಿರುತ್ತದೆ. ಸೊ ಆಪ್ಷನ್ ಇ ಇದೆ. ಇವಾಗ ಇಲ್ಲಿ ಒಂದು ಎಕ್ಸ್ ಒನ್ ಸರಕನ್ನು ಹೆಚ್ಚುವರಿಯಾಗಿ ಪಡೆಯಲು ಎಕ್ಸ್ ಟು ಸರಕನ್ನು ಬಿಟ್ಟುಕೊಡಬೇಕಾಗುತ್ತದೆ, ಇದು ಸರಿಯೇ ಅಂತ ಕೇಳಿದ್ದಾರೆ. ಆ ಎಕ್ಸ್ ಒನ್ ಒಂದು ಸರಕನ್ನು ನಾವು ಖರೀದಿಸಬೇಕಂದ್ರೆ ಎಕ್ಸ್ ಟುವಿನ ಪ್ರಮಾಣ ಬಿಟ್ಟುಕೊಡಬೇಕಾಗುತ್ತದೆ, ಇದು ಸರಿಯೇ ಅಂತ ಕೇಳಿದ್ದಾರೆ. ಎಸ್, ಇದು ಸರಿಯಾಗಿರುತ್ತದೆ ಅಂತ. ಆಯಿತಾ, ಸರಿಯಾಗಿದೆ. ಆಯಿತಾ, ಇಷ್ಟು ಬರೆದರೆ ನಿಮಗೆ ಐದಕ್ಕೆ ಐದು ಮಾರ್ಕ್ಸ್ ಕೊಡ್ತಾರೆ ನೋಡಿ, ಇಷ್ಟೇ ಬರಿಬೇಕು. ಆಯಿತಾ, ಇವಾಗ ಇಲ್ಲಿ ಕಾಣೆಯಾದ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ ಅಂತ ನಿಮಗೆ ಪ್ರಶ್ನೆ ಕೇಳ್ತಾರೆ. ಈ ಕೆಳಗಿನ ಕೋಷ್ಟಕದಲ್ಲಿ ಕಾಣೆಯಾದ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ. ಆಯಿತಾ, ಇಲ್ಲಿ ಈ ರೀತಿ ನಿಮಗೆ ಟೇಬಲ್ ಕೊಟ್ಟಿರ್ತಾರೆ. ನೀವೇನು ಬರಿಬೇಕಂದ್ರೆ ಇವಾಗ ಇಲ್ಲಿ ಇವಾಗ ಫ್ಯಾಕ್ಟರ್ಸ್ ಕೊಟ್ಟಿರ್ತಾರೆ, ಎಲ್ ಮತ್ತು ಟಿ ಪಿ ಎಲ್ ಮತ್ತು ಎಂ ಪಿ ಎಲ್ ಮತ್ತು ಎ ಪಿ ಎಲ್ ಅಂತ ಕೊಟ್ಟಿದ್ದಾರೆ. ಆಯಿತಾ, ಇಲ್ಲಿ ಒಂದು, ಎರಡು ಮತ್ತು ಮೂರು, ನಾಲ್ಕು, ಐದು. ಇಲ್ಲಿ ಐದು ನಮಗೆ ಕಾಣೆಯಾದ ಉತ್ಪನ್ನಗಳನ್ನು ನಾವು ಕಂಡುಹಿಡಿಬೇಕಂತ ಇಲ್ಲಿ ಅವರು ಹೇಳಿದ್ದಾರೆ. ಇವಾಗ ಕಾಣೆಯಾದ ಉತ್ಪನ್ನಗಳನ್ನು ಹೇಗೆ ಕಂಡುಹಿಡಿಬೇಕಂದ್ರೆ ಇವಾಗ ಇದಕ್ಕೆ ಟೇಬಲ್ ಹಾಕಬೇಕು ಅಂತ ಫ್ಯಾಕ್ಟರ್ಸ್ ಟಿ ಪಿ ಎಲ್. ಆಯಿತಾ, T P L is equal to sigma M P. ಅದೇ ರೀತಿ M P L is equal to T P L minus T P L minus one. ಅದೇ ರೀತಿ A P L is equal to T P L divide by L. ಆಯಿತಾ, ಇದು ಸೂತ್ರದ ಪ್ರಕಾರ ನಾವು ಇಲ್ಲಿ ಬರಿಬೇಕಾಗಿರುತ್ತೆ. ಯಾವ ರೀತಿಯಲ್ಲಿ ಫ್ಯಾಕ್ಟರ್ ಅಂತ ಬರೀಬೇಕು, ಫ್ಯಾಕ್ಟರ್ ಎಲ್ ಅಂತ ಕೊಟ್ಟಿದ್ದಾರೆ. ಆಯಿತಾ, ಸೊ ಫ್ಯಾಕ್ಟರ್ ಜೀರೋ, ಒಂದು, ಎರಡು, ಮೂರು, ನಾಲ್ಕು, ಐದು. ಸೊ ಇಲ್ಲಿ ನೋಡಿ ಐದು ಕೊಟ್ಟಿದ್ದಾರೆ. ಇಲ್ಲಿ ಟಿ ಪಿ ಎಲ್ ಕೊಟ್ಟಿದ್ದಾರೆ. ಸೊ ಏನೇನು ಕೊಟ್ಟಿರ್ತಾರಲ್ಲ ಸೇಮ್ ಬರ್ಕೋಬೇಕು. ಇವಾಗ ಇಲ್ಲಿ ಇಲ್ಲಿ ಜೀರೋ ಕೊಟ್ಟಿದ್ದಾರೆ, ಇಲ್ಲಿ ಹತ್ತು ಕೊಟ್ಟಿದ್ದಾರೆ. ಆಯಿತಾ, ಮತ್ತು ಇಲ್ಲಿ ಇಪ್ಪತ್ತೆರಡು. ಅದೇ ರೀತಿ ಇಲ್ಲಿ ಮೈನಸ್, ಇಲ್ಲಿ ಮೈನಸ್ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಮೈನಸ್ ಅಂತ ಬರೆಯೋಕೆ ಹೋಗಬೇಡಿ, ನಾನು ನಿಮಗೆ ಇಲ್ಲಿ ತಿಳಿಸ್ತಾ ಇದ್ದೇನೆ ಇವಾಗ. ಆಯಿತಾ, ಇಲ್ಲಿ ಇವಾಗ ಜೀರೋ ಕೊಟ್ಟಿದ್ದಾರೆ, ಇಲ್ಲಿ ಮೈನಸ್, ಇಲ್ಲಿ ಮೈನಸ್. ಆಯಿತಾ, ಇಲ್ಲಿ ಹದಿನಾಲ್ಕು, ಇಲ್ಲಿ ಎಂಟು, ಇಲ್ಲಿ ಆರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಜೀರೋ, ಆಯಿತಾ, ಹತ್ತು ಮೈನಸ್ ಹನ್ನೆರಡು, ಹನ್ನೊಂದು, ಹತ್ತು ಅಂತ ಕೊಟ್ಟಿದ್ದಾರೆ. ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ನಾವು ಇವಾಗ ಕಾಣೆಯಾದ ಉತ್ಪನ್ನಗಳನ್ನು ಕಂಡುಹಿಡಿಬೇಕು. ಇವಾಗ ಹೆಂಗೆ ಅಂದರೆ ಇವಾಗ ಇಲ್ಲಿ ಈ ಒಂದು ಎರಡು ಕಾಣೆಯಾದ ಉತ್ಪನ್ನಗಳನ್ನು ನಾವು ಕಂಡುಹಿಡಿಬೇಕಂದ್ರೆ ಇಲ್ಲಿ ಆಯಿತಾ, ಇಲ್ಲಿ ಕೊಟ್ಟಿರುವಂತಹ ಕಾಣೆಯಾದ ಉತ್ಪನ್ನಗಳನ್ನು ನಾವು ಕಂಡುಹಿಡಿಬೇಕಂದ್ರೆ ಇಲ್ಲಿ ಇದೆ ನೋಡಿ. ಆಯಿತಾ, M P L is equal to T P L minus T P L minus one. ಆಯಿತಾ, ಇವಾಗ ಟಿ ಪಿ ಎಲ್ ಎಲ್ಲಿದೆ? ಇಲ್ಲಿದೆ. ಅದರೊಳಗಿಂದ ಒಂದು ಮೈನಸ್ ಮಾಡಿದರೆ ಸೊ ಇದು ನಮಗೆ ಬರುತ್ತೆ. ಇವಾಗ ಜೀರೋ ಒಳಗೆ ಜೀರೋ ಮೈನಸ್ ಮಾಡೋಕ್ಕೆ ಯಾವುದೇ ಸಂಖ್ಯೆ ಇಲ್ಲ, ಜೀರೋನೇ ಬರುತ್ತೆ. ನೋಡಿ, ಹತ್ತರೊಳಗೆ ಜೀರೋ ಮೈನಸ್ ಮಾಡಿ ಎಷ್ಟು ಬರುತ್ತೆ? ಇಲ್ಲಿ ಹತ್ತೆ ಬರುತ್ತೆ. ಆಯಿತಾ, ಅದೇ ರೀತಿ ಅದೇ ರೀತಿ ಇಲ್ಲಿ ಇಪ್ಪತ್ತೆರಡರೊಳಗೆ ಹತ್ತು ಮೈನಸ್ ಮಾಡಿ, ಜೀರೋ ಒಳಗೆ ಜೀರೋ ಮೈನಸ್ ಮಾಡೋಕ್ಕೆ ಯಾವುದೇ ಸಂಖ್ಯೆ ಇಲ್ಲ, ಇಲ್ಲಿ ಜೀರೋನೇ ಬರುತ್ತೆ. ನೋಡಿ, ಹತ್ತರೊಳಗೆ ಜೀರೋ ಮೈನಸ್ ಮಾಡಿ ಇಲ್ಲಿ ಏನು ಬರುತ್ತೆ? ಹತ್ತು ಬರುತ್ತೆ. ಒಂದು ಮಾರ್ಕ್ಸ್ ಬಂತು. ಇವಾಗ ಇಪ್ಪತ್ತೆರಡರೊಳಗೆ ಹತ್ತು ಮೈನಸ್ ಮಾಡಿ ಇಲ್ಲಿ ಎಷ್ಟು ಬರುತ್ತೆ? ಇಲ್ಲಿ ಹನ್ನೆರಡು ಬರುತ್ತೆ. ಆಯಿತಾ, ಎರಡು ಮಾರ್ಕ್ಸ್ ಬಂತು. ಆಯಿತಾ, ಇವಾಗ ಈ ಎರಡು ನಾವು ಕಾಣೆಯಾದ ಉತ್ಪನ್ನಗಳನ್ನು ಕಂಡುಹಿಡಬೇಕಂದ್ರೆ ಇವಾಗ ನಾವು ಮೊದಲಿಗೆ ಈ ಎರಡು ಕಂಡುಹಿಡಬೇಕಾಗುತ್ತೆ. ಇಲ್ಲಿ ಸೂ ಆಯಿತಾ, M P L is equal to T P L minus T P L minus one. T P L ಎಲ್ಲಿದೆ? ಇಲ್ಲಿದೆ. ಅದರೊಳಗಿಂದ ಒಂದೊಂದು ಮೈನಸ್ ಮಾಡಿದ್ರೆ ಇದು ಬರುತ್ತೆ. ಸಿಗ್ಮಾ ಇಲ್ಲಿ ಪ್ಲಸ್ ಮಾಡಬೇಕು. ಇವಾಗ ಹತ್ತು ನೋಡಿ ಇಲ್ಲಿ ಜೀರೋ ಪ್ಲಸ್ ಹತ್ತು ಹತ್ತು, ಹತ್ತು ಹನ್ನೆರಡು ಇಪ್ಪತ್ತೆರಡು, ಇಪ್ಪತ್ತೆರಡು ಹದಿನಾಲ್ಕು ಎಷ್ಟಾಗುತ್ತೆ ಸ್ನೇಹಿತರೆ? ಮೂವತ್ತಾರು ಆಯಿತಾ? ಮೂವತ್ತಾರು ಪ್ಲಸ್ ಎಂಟು ಎಷ್ಟಾಗುತ್ತೆ? ನಲವತ್ನಾಲ್ಕು. ನಲವತ್ನಾಲ್ಕು ಪ್ಲಸ್ ಆರು ಎಷ್ಟು? ಐವತ್ತು. ಅರ್ಥ ಆಯ್ತಾ? ಈ ರೀತಿಯಲ್ಲಿ ಇವಾಗ ಇಲ್ಲಿ ಕಾಣದ ಉತ್ಪನ್ನಗಳನ್ನು ಕಂಡುಹಿಡಬೇಕಂದ್ರೆ ಇಲ್ಲಿ ಸೂತ್ರ ಏನಿದೆ? A P L is equal to T P L ಅಂದಿದ್ದಾರೆ. T P L ಎಲ್ಲಿದೆ? ಟಿ ಪಿ ಎಲ್ ಇಲ್ಲಿದೆ ಆಯಿತಾ? ಇದು ಕಂಡುಹಿಡಬೇಕಲ್ಲ. ಇಪ್ಪತ್ತೆರಡು ಡಿವೈಡ್ ಬೈ ಎರಡು ಮಾಡಿದರೆ ಇದೆಷ್ಟು ಬರುತ್ತೆ ಸ್ನೇಹಿತರೆ? ಇದೆಷ್ಟು ಬರುತ್ತೆ? ಹನ್ನೊಂದು ಬರುತ್ತೆ. ಗೊತ್ತಾಯ್ತಾ? ಇವಾಗ ನಾವು ಇಲ್ಲಿ ಕಾಣದ ಉತ್ಪನ್ನಗಳನ್ನು ಕಂಡುಹಿಡಬೇಕಂದ್ರೆ ಆಯಿತಾ, ಈ ಕಾಲಮ್ ಕಂಡುಹಿಡಬೇಕಂದ್ರೆ ಇಲ್ಲಿ ಏನಂದಿದ್ದಾರೆ? M P L is equal to T P L minus T P L minus one. T P L ಎಲ್ಲಿದೆ? ಇಲ್ಲಿದೆ. ಜೀರೋ ಒಳಗೆ ಜೀರೋ ಮೈನಸ್ ಮಾಡೋಕ್ಕೆ ಯಾವುದೇ ಸಂಖ್ಯೆ ಇಲ್ಲ, ಜೀರೋನೇ ಬರುತ್ತೆ. ಹತ್ತರೊಳಗೆ ಜೀರೋ ಮೈನಸ್ ಮಾಡಿ ಹತ್ತೇ ಬರುತ್ತೆ. ಇಪ್ಪತ್ತೆರಡರೊಳಗೆ ಹತ್ತು ಮೈನಸ್ ಮಾಡಿ ಹನ್ನೆರಡು ಬರುತ್ತೆ ಆಯಿತಾ? ಇದು ಬಂತು ಆಯಿತಾ? ಇವಾಗ ಇದು ಬಂದ ತಕ್ಷಣ ನಾವು ಇಲ್ಲಿ ಕಾಣದ ಉತ್ಪನ್ನಗಳನ್ನು ಕಂಡುಹಿಡಬೇಕಂದ್ರೆ ಇಲ್ಲಿ ಸಿಗ್ಮಾ ಎಂ ಪಿ ಪ್ಲಸ್ ಮಾಡಬೇಕು. ಇವಾಗ ಜೀರೋ ಹತ್ತು ಪ್ಲಸ್ ಹತ್ತು, ಹತ್ತು ಪ್ಲಸ್ ಹನ್ನೆರಡು ಇಪ್ಪತ್ತೆರಡು, ಇಪ್ಪತ್ತೆರಡು ಪ್ಲಸ್ ಹದಿನಾಲ್ಕು ಎಷ್ಟು? ಮೂವತ್ತಾರು. ಮೂವತ್ತಾರು ಪ್ಲಸ್ ಎಂಟು ನಲವತ್ನಾಲ್ಕು, ನಲವತ್ನಾಲ್ಕು ಪ್ಲಸ್ ಆರು ಐವತ್ತು. ಈ ರೀತಿಯಲ್ಲಿ ಗೊತ್ತಾಯ್ತಾ? ಇವಾಗ ಈ ಯಾವ ರೀತಿಯಲ್ಲಿ ಕಂಡುಹಿಡಬೇಕಂದ್ರೆ ಇವಾಗ A P L is equal to T P L ಎಲ್ಲಿದೆ? ಇಲ್ಲಿದೆ ಟಿ ಪಿ ಎಲ್ ಆಯಿತಾ? ಡಿವೈಡೆಡ್ ಡಿವೈಡೆಡ್ ಎಲ್ ಮಾಡಿದರೆ ಇದು ಬರುತ್ತೆ ನಮಗೆ ಹನ್ನೊಂದು. ಗೊತ್ತಾಯ್ತಾ? ಇವಾಗ ಬೇರೆ ಪ್ರಶ್ನೆ ನೋಡೋಣ. ಇವಾಗ ಇಲ್ಲೊಂದು ಕ್ವಶನ್ ಇದೆ. ಕೆಳಗೆ ನೀಡಿರುವ ಕೋಷ್ಟಕದಲ್ಲಿ ಸರಕಿನ ಪ್ರತಿ ಘಟಕದ ಮಾರುಕಟ್ಟೆ ಬೆಲೆ ರೂಪಾಯಿ ಐವತ್ತು ಇದ್ದಾಗ ಒಟ್ಟು ಆದಾಯ, ಸೀಮಾಂತ ಆದಾಯ ಮತ್ತು ಸರಾಸರಿ ಆದಾಯ ಅನುಸೂಚಿಗಳ ಲೆಕ್ಕಾಚಾರ ಮಾಡಿ ಆಯಿತಾ? ಟೋಟಲ್ ರೆವೆನ್ಯೂ, ಮಾರ್ಜಿನಲ್ ರೆವೆನ್ಯೂ ಮತ್ತು ಸರಾಸರಿ ಸಾರಿ ಎವರೇಜ್ ರೆವೆನ್ಯೂ ಆಯಿತಾ? ಸರಾಸರಿ ವೆಚ್ಚ, ಮಾರ್ಜಿನಲ್ ರೆವೆನ್ಯೂ ಮತ್ತು ಟೋಟಲ್ ರೆವೆನ್ಯೂ ಆಯಿತಾ? ನಮಗೆ ಕಂಡುಹಿಡಿ ಎಂದಿದ್ದಾರೆ. ಇಲ್ಲಿ ಮಾರುಕಟ್ಟೆ ಬೆಲೆ ಆಯಿತಾ, ಪಿ ಬೆಲೆ ಎಷ್ಟು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ಇವಾಗ ಇಲ್ಲಿ ಐವತ್ತು ಕೊಟ್ಟಿದ್ದಾರೆ. ಸೊ ಇಲ್ಲಿ ಇವಾಗ ಆನ್ಸರ್ ಬರೀಬೇಕು. ಏನಂತ? ಪಿ ಅಂತ ಬರೀಬೇಕು. ಪಿ ಎಷ್ಟು ಕೊಟ್ಟಿದ್ದಾರೆ? ಐವತ್ತು. ಮಾರುಕಟ್ಟೆ ಬೆಲೆ ಆಯಿತಾ, ಮಾರ್ಕೆಟ್ ಪ್ರೈಸ್ ಎಷ್ಟು ಕೊಟ್ಟಿದ್ದಾರೆ? ಐವತ್ತು ಐವತ್ತು. ಅಪ್ ಟು ಜೀರೋರಿಂದ ಐದರವರೆಗೆ ನಾವು ಐವತ್ತು ಐವತ್ತು ಬರೀಬೇಕು. ಕ್ಯೂ ಪ್ರಮಾಣ ಜೀರೋ ಒಂದು ಎರಡು ಮೂರು ನಾಲ್ಕು ಐದು ಹಾಕಬೇಕು ಆಯಿತಾ? ಐವತ್ತು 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 ಅಂತ ಹಾಕಬೇಕು ಜೀರೋರಿಂದ ಐದರವರೆಗೆ ಆಯಿತಾ? ಕ್ಯೂ ಕೊಟ್ಟಿದ್ದಾರೆ ಇಲ್ಲಿ ನಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಕ್ಯೂ ಇರುತ್ತೆ ಜೀರೋರಿಂದ ಐದು ಮತ್ತು ಮಾರುಕಟ್ಟೆ ಬೆಲೆ ಪ್ರೈಸ್ ಆಯಿತಾ, ಮಾರು ಮಾರ್ಕೆಟ್ ಪ್ರೈಸ್ ಅವರೇ ಕೊಟ್ಟಿರ್ತಾರೆ. ಈ ಎರಡು ಕಾಲಮ್ ಪ್ರಶ್ನೆ ಪತ್ರಿಕೆಯಲ್ಲಿ ಇರುತ್ತೆ. ಇವಾಗ ನಾವು ಈಗ ಏನು ಕಂಡುಹಿಡಬೇಕು? ಟೋಟಲ್ ರೆವೆನ್ಯೂ ಆಯಿತಾ, ಒಟ್ಟು ಆದಾಯ ಕಂಡುಹಿಡಬೇಕಂದ್ರೆ ಇವಾಗ ಇದಕ್ಕೆ ಸೂತ್ರ ಬರುತ್ತೆ T R is equal to P into Q. P ಎಲ್ಲಿದೆ? ಇಲ್ಲಿದೆ. ಕ್ಯೂ ಎಲ್ಲಿದೆ? ಇಲ್ಲಿದೆ. ಇಂಟು ಮಾಡಬೇಕು. ಐವತ್ತು ಇಂಟು ಜೀರೋ I ಜೀರೋನೇ ಬರುತ್ತೆ. ಐವತ್ತು ಇಂಟು ಒಂದು ಐವತ್ತು, ಐವತ್ತು ಎರಡು ಐವತ್ತು ಇಂಟು ಎರಡು ನೂರು, ಐವತ್ತು ಇಂಟು ಮೂರು ಒಂದೂರೈವತ್ತು, ಐವತ್ತು ಇಂಟು ನಾಲ್ಕು ಎರಡು ನೂರು, ಐವತ್ತು ಇಂಟು ಐದು ಎರಡು ನೂರ ಐವತ್ತು ಆಯಿತಾ? ಇವಾಗ ಒಂದನೇದಾಯ್ತು. ಇವಾಗ ಎ ಆರ್ ಏನಿದೆಯಲ್ಲ ಇದು ಸೆಕೆಂಡ್ ಬರುತ್ತೆ, ಎಮ್ ಆರ್ ಇದು ಕೊನೆಯಲ್ಲಿ ನಾವು ಬಿಡಿಸಬೇಕು. ಇವಾಗ ಎ ಆರ್, ಇವಾಗ ಇಲ್ಲಿ ನೋಡಿ ಎ ಆರ್ ಸೂತ್ರ ಏನು? A R is equal to T R divide by Q. T R ಎಲ್ಲಿದೆ ಸ್ನೇಹಿತರೆ? ಇಲ್ಲಿದೆ ಟಿ ಆರ್ ಆಯಿತಾ? ಇವಾಗ ಡಿವೈಡೆಡ್ ಕ್ಯೂ ಇದೆ. ಇವಾಗ ಜೀರೋ ಡಿವೈಡ್ ಬೈ ಐವತ್ತು, ಸಾರಿ ಜೀರೋ ಡಿವೈಡ್ ಬೈ ಜೀರೋ ಏನಾಗುತ್ತೆ? ಜೀರೋ ಆಗುತ್ತೆ. ಸೊ ಐವತ್ತು ಡಿವೈಡ್ ಬೈ ಒಂದು ಏನಾಗುತ್ತೆ? ಐವತ್ತಾಗುತ್ತೆ. ನೂರು ಡಿವೈಡ್ ಬೈ ಎರಡು ಐವತ್ತು, ಒಂದೂರ ಐವತ್ತು ಡಿವೈಡ್ ಬೈ ಮೂರು ಐವತ್ತು, ಎರಡು ನೂರ ಐವತ್ತು ಡಿವೈಡ್ ಬೈ ನಾಲ್ಕು ಐವತ್ತು, ಎರಡು ನೂರ ಐವತ್ತು ಡಿವೈಡ್ ಬೈ ಐದು ಎಷ್ಟು? ಐವತ್ತೇ ಆಗುತ್ತೆ. ಈ ರೀತಿಯಲ್ಲಿ ಇವಾಗ ಎಮ್ ಆರ್ ಎನ್ ಈ ಸೂತ್ರ ನಿಮಗೆ ಗೊತ್ತಿರಬೇಕು ಸಾಕು, ಮತ್ತೇನಿಲ್ಲ. ಇವಾಗ ಎಮ್ ಆರ್ ಎಮ್ ಆರ್ ಕಂಡುಹಿಡಬೇಕಂದ್ರೆ ಎಮ್ ಆರ್ ಆಯಿತಾ, ಎಮ್ ಆರ್ ಎನ್ M R is equal to T R N minus T R N minus one. T R ಎಲ್ಲಿದೆ ನಮ್ಮದು? ಟಿ ಆರ್ ಎನ್ ಇಲ್ಲಿದೆ. ಟಿ ಆರ್ ಅದರೊಳಗಿಂದ ಒಂದೊಂದು ಮೈನಸ್ ಮಾಡಬೇಕು. ಇಲ್ಲಿ ನೋಡಿ, ಮೈನಸ್ ಒನ್ ಅಂದಿದ್ದಾರೆ. ಜೀರೋ ಒಳಗೆ ಜೀರೋ ಮೈನಸ್ ಮಾಡೋಕ್ಕೆ ಯಾವುದೇ ಸಂಖ್ಯೆ ಎಲ್ಲ ಮೇಲ್ಗಡೆ ಜೀರೋನೇ ಬರುತ್ತೆ. ಐವತ್ತರೊಳಗೆ ಜೀರೋ ಮೈನಸ್ ಮಾಡಿ ಐವತ್ತು ಬರುತ್ತೆ. ನೂರೊಳಗೆ ಐವತ್ತು ಮೈನಸ್ ಮಾಡಿ ಐವತ್ತು, ಒಂದೂರ ಐವತ್ತರೊಳಗೆ ಒನ್ ಒನ್ನೂರು ಮೈನಸ್ ಮಾಡಿ ಐವತ್ತು, ಎರಡು ನೂರೊಳಗೆ ಒಂದೂರ ಐವತ್ತು ಮೈನಸ್ ಮಾಡಿ ಒನ್ ಇದು ಐವತ್ತು, ಎರಡು ನೂರ ಐವತ್ತರೊಳಗೆ ಎರಡು ನೂರು ಮೈನಸ್ ಮಾಡಿ ಐವತ್ತು ಬರುತ್ತೆ. ಸೊ ಈ ರೀತಿಯಲ್ಲಿ ಈ ಒಂದು ಪ್ರಶ್ನೆ ಆಗಿರುತ್ತೆ. ಇವಾಗ ನೆಕ್ಸ್ಟ್ ಕ್ವಶನ್ ನೋಡೋಣ. ಇವಾಗ ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವುದಾದ್ರೂ ಐದು ದೇಶಗಳ ಕರೆನ್ಸಿಗಳನ್ನು ಹೆಸರಿಸಿ. U S A, U K, Germany, Japan, China, Argentina ಮತ್ತು ಅದೇ ರೀತಿ U A E, Russia, Bangladesh, Brazil. ಇವಾಗ ಇಲ್ಲಿ ನಾನು ಬರೆದುಕೊಂಡಿದ್ದೀನಿ. ಇವಾಗ ಯು ಎಸ್ ಇದಕ್ಕೆ ಡಾಲರ್ ಆಗಿರುತ್ತೆ, U K pound sterling, Germany euro, Japan yen, U A ಏನಾಗುತ್ತೆ ದಿರಾಮ್, ಬಾಂಗ್ಲಾದೇಶ್ ಟಾಕಾ, ರಷ್ಯಾ ರುಬೆಲ್. ಸೊ ಈಸಿಯಾಗಿ ನಿಮ್ಗೆ ಯಾವುದಾಗುತ್ತೆ ಐದು ಮಾಡ್ಕೊಂಡು ಬಿಡಿ ಇದರೊಳಗೆ, ಆಯಿತಾ? ಇವಾಗ ಯು ಕೆ ಅಂದ ತಕ್ಷಣ pound sterling, U S A ಅಂದ ತಕ್ಷಣ ಡಾಲರ್, ಜರ್ಮನಿ ಅಂದ ತಕ್ಷಣ ಯೂರೋ, ಜಪಾನ್ ಅಂದರೆ ಯೆನ್, ಅದೇ ರೀತಿ ಬಾಂಗ್ಲಾದೇಶ್ ಅಂದರೆ ಟಾಕಾ, ರಷ್ಯಾ ಅಂದರೆ ರುಬೆಲ್. ಮುಗೀತು. ಯಾವುದಾದ್ರೂ ಐದು ಮಾಡ್ಕೊಂಡು ಬಿಡಿ. ಈ ಈ ರೀತಿಯಲ್ಲಿ ನಿಮಗೆ ಕಾರ್ಯಭಾರ ನಿಯೋಜಿತ ಪ್ರಶ್ನೆಗಳು ಇಂಪಾರ್ಟೆಂಟ್ ಆಗಿತ್ತು. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Thank you so much.